ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ದಾಸವಾಳದಲ್ಲಿರುವಂತಹ ಔಷಧಿ ಗುಣಗಳ ಬಗ್ಗೆ ಹಾಗೆ ಅದರ ಉಪಯೋಗಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಈ ಮೂಲಕ ಕೇಳ್ಕೊತೀನಿ. ದಾಸವಾಳದಲ್ಲಿ ಕೇಸರಿ, ಬಿಳಿ, ಹಳದಿ, ಕೆಂಪು, ಗುಲಾಬಿ, ನೇರಳೆ, ನೀಲಿ, ಅದರಲ್ಲೂ ಬಿಳಿ ಮತ್ತು ಕೆಂಪು ದಾಸವಾಳನ ಆಯುರ್ವೇದದಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಇದರ ಹೂವು, ಎಲೆ, ಕಾಂಡ, ಬೀಜ, ಬೇರು ಎಲ್ಲದನ್ನೂ ಕೂಡ ಔಷಧಿಗೆ ಬಳಸ್ತಾರೆ. ಇದು ನಮ್ಮನೆ ಪಕ್ಕದಲ್ಲೇ ಈ ಗಿಡ ಇತ್ತು. ಹಾಗಾಗಿ ಈ ಎಲೆಯಿಂದ ಪೇಸ್ಟ್ ಮಾಡೋದು ಹೇಗೆ, ಅದನ್ನು ತಲೆಗೆ ಹಚ್ಚೋದ್ರಿಂದ ಏನೇನು ಉಪಯೋಗ ಇದೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇನ್ನು ಈ ದಾಸವಾಳ ಹೂವನ್ನ ಸೌಂದರ್ಯವರ್ಧಕ ಮತ್ತು ಔಷಧಿ ಪದಾರ್ಥಗಳ ತಯಾರಿಕೆಗೆ ಕೂಡ ಬಳಸ್ತಾರೆ. ಇದರಲ್ಲಿ calcium, iron, thiamine, riboflavin, niacin ಕೂಡ ಇದೆ. ಇದನ್ನು ಆ್ಯಂಟಿ ಆಕ್ಸಿಡೆಂಟ್ ಹಾಗೆ ಆ್ಯಂಟಿಸೆಪ್ಟಿಕ್ ಆಗಿ ಕೂಡ ಬಳಸ್ತಾರೆ. ಇದರಲ್ಲಿ ಕ್ಯಾನ್ಸರ್ ವಿರೋಧಿ ಗುಣ ಕೂಡ ಇದೆ. ಸ್ನಾಯು ಸೆಳೆತ, ಮಲಬದ್ಧತೆಗೆ ಕೂಡ ಇದನ್ನು ಉಪಯೋಗವಾಗುತ್ತೆ. ಇದರ ಬೇರನ್ನು ಸಹ ಕೆಮ್ಮಿಗೆ ಬಳಸ್ತಾರೆ. ದಾಸವಾಳದ ಎಲೆನ ಸುಟ್ಟಗಾಯ ಮತ್ತು ಚರ್ಮ ರೋಗಗಳ ನಿರ್ವಹಣೆಗೂ ಕೂಡ ಉಪಯೋಗಿಸ್ತಾರೆ. ನಾನು ಅದರಲ್ಲಿ ತಾಜಾ ಆಗಿರುವಂತಹ ಎಲೆ ಮತ್ತು ಹೂವನ್ನು ತಗೊಂಡು ಬಂದಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈಗ ಮಳೆ ಆಗಿರೋದ್ರಿಂದ ಹುಳುಗಳು ಮೊಟ್ಟೆಗಳಿಟ್ಟಿರುತ್ತೆ, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊತಿದ್ದೀನಿ. ಹಾಗೆ ಕ್ಲೀನ್ ಮಾಡ್ಕೊಂಡಿರೋ ಅಂಥದ್ದನ್ನ ಮಿಕ್ಸರ್ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದನ್ನು ನುಣ್ಣಗೆ ರುಬ್ಕೋಬೇಕು. ಈಗಂತೂ ಮಾರ್ಕೆಟಲ್ಲಿ ದಾಸವಾಳ ಸೊಪ್ಪಿನ ಟೀ ಆಗಿರ್ಬೋದು, ಪೌಡರ್, ಹೇರ್ ಆಯಿಲ್, ಪೇಸ್ಟ್ ಎಲ್ಲ ಕೂಡ ಸಿಗುತ್ತೆ. ಯಾವುದು ನಾವು ಕಷ್ಟಪಡಬೇಕಾಗಿದ್ದ ಅವಶ್ಯಕತೆಯೇ ಇಲ್ಲ. ಆದರೆ ಮನೆ ಮುಂದೆ ಇರುವಂತಹ ಗಿಡದಿಂದ ನೀವು ಎಲೆ ಅಥವಾ ಹೂವನ್ನ ಬಳಸೋದು ತುಂಬ ಪ್ರಯೋಜನಕಾರಿ. ಮಿಕ್ಸರ್ ಜಾರ್ನಲ್ಲಿ ನಾನು ಸಣ್ಣಗೆ ರುಬ್ಕೊಂಡಿದ್ದೀನಿ ಪೇಸ್ಟನ್ನು, ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಒಂದು ಮೊಟ್ಟೆ ಹಾಕಬೇಕು. ಹಾಗೆ ಮೊಸರಿದ್ರೆ ಮೊಸರನ್ನ ಬಳಸಿ, ಸ್ವಲ್ಪ ನಿಂಬೆ ಹುಳಿ ಇದನ್ನು ಬಳಸ್ಕೊಂಡು ನೀವು ತಲೆಗೆ ಹಚ್ಕೋಬೇಕು. ಪೇಸ್ಟನ್ನ ನೀವು ತಲೆಗೆ ಹಚ್ಚೋದ್ರಿಂದ ನ್ಯಾಚುರಲಾಗಿ ಕೂದಲು ಶೈನ್ ಆಗುತ್ತೆ. ಸ್ಕಾಲ್ಪ್ ಇನ್ಫೆಕ್ಷನ್ ಆಗಿದ್ದರೆ ಅದನ್ನು ಕೂಡ ಅದು ನಿಯಂತ್ರಣ ಮಾಡುತ್ತೆ. ಡ್ಯಾಂಡ್ರಫ್ ಕೂಡ ಅದನ್ನು ಟ್ರೀಟ್ ಮಾಡುತ್ತೆ. ಹಾಗೆ ಹೇರ್ ಟೆಕ್ಸ್ಚರ್ ಏನಿದೆ ಅದನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಇನ್ನು ಕೂದಲು ಗ್ರೋತಿಗೆ ಕೂಡ ಇದು ತುಂಬಾ ಪ್ರಯೋಜನಕಾರಿ. ತುಂಬ ಕೂದಲು ಉದುರುತ್ತಿದೆ ಅನ್ನೋರು ಇದನ್ನು ಹಚ್ಕೋಬಹುದು. ಕೂದಲು ತುದಿಲಿ ಸ್ಪ್ಲಿಟ್ ಎಂಡ್ಸ್ ಇರುತ್ತಲ್ಲ, ಅದನ್ನು ಕೂಡ ಇದು ರೆಡ್ಯೂಸ್ ಮಾಡುತ್ತೆ. ಹೇರ್ನ ಸ್ಮೂತಾಗಿ ಸಿಲ್ಕಿಯಾಗಿ ಮಾಡುತ್ತೆ ಮತ್ತು ಮಾಯಿಶ್ಚರ್ ಮಾಡುತ್ತೆ ಹೇರ್ನ. ಈ ಎಲೆ ರುಬ್ಬಿರೋ ಮಿಶ್ರಣನ ತಲೆಗೆ ಹಚ್ಚಿ ಒನ್ ಟೂ ಅವರ್ಸ್ ಬಿಡಬೇಕು. ನಾನು ತಲೆಗೆ ಹಚ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಮುಖಕ್ಕೆ ಈ ಹಾಲಿನ ಕೆನೆ, ಅರಿಶಿನ ಪುಡಿ, ಅಕ್ಕಿ ಹಿಟ್ಟು ಮತ್ತು ನಿಂಬೆ ಹುಳಿ ಅದನ್ನು ಕೂಡ ಮುಖಕ್ಕೆ ಹಚ್ಚಿದ್ದೀನಿ. ಎರಡೂ ಒಟ್ಟಿಗೆ ಆಗೋಗಲಿ ಅಂತ ಹೇಳಿ. ಟೂ ಅವರ್ಸ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು, ಒಣಗಿದೆ ಚೆನ್ನಾಗಿ.
ದಾಸವಾಳ ಹೂವಿನ ಚಹಾ ಕೂಡ ಈಗ ಮಾರ್ಕೆಟಲ್ಲಿ ಲಭ್ಯ ಇದೆ. ಅದನ್ನು ನೀವೇ ಕೂಡ ಮನೇಲಿ ಮಾಡಬಹುದು. ಇದು ಫೈಟ್ ಅಗೇನ್ಸ್ಟ್ ಬ್ಯಾಕ್ಟೀರಿಯಾ, ಬ್ಲಡ್ ಪ್ರೆಷರ್ನ ಕೂಡ ಕಡಿಮೆ ಮಾಡುತ್ತೆ, ಹೆಲ್ದಿ ಕೊಲೆಸ್ಟ್ರಾಲಿಗೆ ಸಪೋರ್ಟ್ ಮಾಡುತ್ತೆ, ಹಾಗೆ ಡಿಪ್ರೆಷನ್ ಏನಾದರೂ ಇದ್ದರೆ ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ತ್ವಚೆಯಲ್ಲಿ ವಯಸ್ಸಾದ ಚಿಹ್ನೆಗಳಿದ್ರೆ ಇದು ತಡೆಯುತ್ತೆ. ನಿಯಮಿತವಾಗಿ ಈ ದಾಸವಾಳದ ಚಹಾ ಕುಡಿಯೋದ್ರಿಂದ ರಕ್ತದಲ್ಲಿ ಶುಗರ್ ಲೆವೆಲು ಕಡಿಮೆ ಆಗುತ್ತೆ, ಪವರ್ನ ಬೂಸ್ಟ್ ಮಾಡುತ್ತೆ, ಬೊಜ್ಜನ್ನ ಕೂಡ ಕರಗಿಸುತ್ತೆ, ಹೆಲ್ದಿ ಕೊಲೆಸ್ಟ್ರಾಲಿಗೆ ಕೂಡ ಇದು ಸಪೋರ್ಟ್ ಮಾಡುತ್ತೆ. ಇದ್ರ ಅಡ್ಡ ಪರಿಣಾಮ ಏನು ಅಂದರೆ, ಬೆಂಡೆಕಾಯಿ ತಿಂದರೆ ಯಾರಿಗಾಗಲ್ವೋ ಅವರು ಇದನ್ನು ಬಳಸಬಾರ್ದು. ಯಾಕಂದರೆ ಇದು ಮ್ಯಾಲ್ವೇಸಿ ಫ್ಯಾಮಿಲಿಗೆ ಸೇರಿರೋದ್ರಿಂದ ಅಲರ್ಜಿ ಆಗೋ ಸಾಧ್ಯತೆಗಳು ತುಂಬ ಹೆಚ್ಚು. ದಾಸವಾಳ ಸೊಪ್ಪಿನ ಮತ್ತು ಹೂವಿನ ಪ್ರಾಡಕ್ಟ್ಸ್ಗಳು ಕೂಡ ಮಾರ್ಕೆಟಲ್ಲಿ ಲಭ್ಯ ಇದೆ. ಹೂವನ್ನ ಒಣಗಿಸಿ ಸೇಲ್ ಮಾಡ್ತಾರೆ. ಹಾಗೆ ಅದ್ರ ಎಣ್ಣೆ ಆಗಿರ್ಬೋದು, ಅದ್ರ ಪೌಡರ್ ಆಗಿರ್ಬೋದು, ಎಲ್ಲದೂ ಕೂಡ ಈಗ ಮಾರ್ಕೆಟಲ್ಲಿ ಆರಾಮಾಗಿ ಸಿಗುತ್ತೆ. ಇನ್ನು ಈ ಹೈಬಿಸ್ಕಸ್ನ ನಾವು ವೈಜ್ಞಾನಿಕವಾಗಿ ಹೈಬಿಸ್ಕಸ್ ರೋಸಾ ಸೈನೆನ್ಸಿಸ್ ಅಂತ ಹೇಳಿ ಕರೆಯುವಂಥದ್ದು. ಈಗ ಹೇರ್ನ ವಾಶ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು ತಲೆ ಕೂದಲು ಎಷ್ಟು ಶೈನಿ ಆಗಿದೆ ಅಂತ ಹೇಳಿ. ನೀವು ಒಂದ್ಸರಿ ಟ್ರೈ ಮಾಡಿ. ಓವರಾಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಈ ದಾಸವಾಳನ ದಾಸವಾಳದಲ್ಲಿ high in antioxidant, liver ಡ್ಯಾಮೇಜ್ನ ಇದು ಪ್ರಿವೆಂಟ್ ಮಾಡುತ್ತೆ, ವೆಯ್ಟ್ ಲಾಸ್ಗೆ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ, ಹೇರ್ ಗ್ರೋತ್ನ ಸ್ಟಿಮ್ಯುಲೇಟ್ ಮಾಡಿ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನನಗೆ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಮುಂದಿನ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ತನಕ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು. Thank you.